ನಮಸ್ಕಾರ, ಖಾನಾಪುರ್ ಲೈವ್ ನ್ಯೂಸ್ ಪೋರ್ಟಲ್ನಲ್ಲಿ ಸ್ವಾಗತ. ಡಿಸಿಸಿ ಬ್ಯಾಂಕ್ ಚುನಾವಣೆ ಶಾಸಕ ವಿಠ್ಠಲ್ ಹಲಗೇಕರ್ ವರ್ಸಸ್ ಮಾಜಿ ಶಾಸಕ ಅರವಿಂದ್ ಪಾಟೀಲ್ ನಡುವೆ ಆಗುವ ನಿಶ್ಚಿತ. ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಸ್ಪರ್ಧೆಯಿಂದ ಹಿಂದೆ ಸರಿದರು. ಜಿಲ್ಲಾ ಬ್ಯಾಂಕ್ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಶಾಸಕ ವಿಠ್ಠಲ್ ಹಲಗೇಕರ್ ಅವರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ.
ನಾನು ಶ್ರೀಶೈಲ್ ಬಸಪ್ಪ ತುರ್ಮರಿ. ನಾನು Utagi P K P S ಅಧ್ಯಕ್ಷ ಅದೀನಿ. ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಮ ಮ- ಜಿಲ್ಲಾ ಮಧ್ಯವರ್ತಿಕ ಸಹಕಾರಿ ಸಂಘದ ಬೆಳಗಾವಿ ಚುನಾವಣೆಯಲ್ಲಿ ಅಕ್- ಈ ಚುನಾವಣೆ ಆಗಸ್ಟ್ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಜರುಗಲಿದ್ದು, ಈ ಒಂದು ಚುನಾವಣೆಯಲ್ಲಿ ನಾವು ಕಮಿಟಿ ಸದಸ್ಯನಾಗಿ ನಾವು ಆ, ಚನ್ನರಾಜಣ್ಣ ಹಟ್ಟಿಹೊಳಿಯವರು ಹಾಗೂ ಮಾನ್ಯ ಶಾಸಕರಾದಂಥ ವಿಠಲಣ್ಣ ಹಲಗೇಕರ್ ಅವರು ಹಾಗೂ ರಾಜು ಸಿದ್ದಾನಿ ಅವರು, ನಾವು ಈ ಹಿಂದೆ ನಾವು ಮೂರು ಮಣ ಮೂರು ಜನರನ್ನ ಒಂದು ಈ ಸ್ಪರ್ಧೆ ಮಾಡ್ಬೇಕಂತ ಹೇಳಿ ನಾವು ಅವರಲ್ಲಿ ಕೇಳಿಕೊಂಡಾಗ, ಅವರು ಒಂದು ಈ ಸ್ಪರ್ಧೆಯಲ್ಲಿ ನಾವು ಅಂತಿಮವಾಗಿ ಒಬ್ಬರನ್ನ ಆಯ್ಕೆ ಮಾಡ್ಕೋತ ಅಂತ ನಾವೆಲ್ಲ ಕಮಿಟಿಯವ್ರು ಆಯ್ಕೆ ಮಾಡಿದ್ದಕ್ಕೆ ನೀವು ಬದ್ಧ ಇರ್ಬೇಕಂತ ಹೇಳಿದ ಪ್ರಕಾರ ಅವರು ಕ್ಯಾನ್ವಾಸ್ ಪ್ರಚಾರ ಕಾರ್ಯ ಕೈಕೊಂಡಿದ್ರು. ಈಗ ಅಚಾನಕವಾಗಿ ಮ ನಿನ್ನೆ ದಿವಸ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರು ಈ ಸ ಕ- ಕಾರಣಾಂತರಗಳಿಂದ ಆ, ಚುನಾವಣೆಯಲ್ಲಿ ಹಿಂದೆ ಸರಿದಾಗಿ ಹೇಳಿ ಹೇಳಿರುವ ಕಾರಣದಿಂದ ಈಗ ನಾನು ಈ ಕಮಿಟಿಯ ಸದಸ್ಯನಾಗಿ ನಮ್ಮ ಇನ್ನು ಇನ್ನಿಬ್ಬರು ಸ್ಪರ್ಧಿಗಳಾದಂಥ ರಾಜು ಸಿದ್ದಾಣಿ ಅವರು ಹಾಗೂ ಮಾನ್ಯ ಖಾನಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ವಿಠಲ್ ಹಲಗೇಕರ್ ಸರ್ ಅವರನ್ನು ಈ ದಿವಸ ನಾವು ಅವರಲ್ಲಿ ಕೇಳಿಕೊಂಡಾಗ ಅವರು ಆ, ಆಯ್ತು, ನಾವು ಸ್ಪರ್ಧೆ ಖಚಿತದ ಅಂತ ಹೇಳಿದಾಗ, ಈಗ ಮಾನ್ಯ ನಮ್ಮ ಪೂರ್ವ ಭಾಗದಲ್ಲಿ ಸಹಿತ ನಾವು ಸಾಕಷ್ಟು ಎಲ್ಲ ಬಿ ಕೆ ಪಿ ಎಸ್ನ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಸೇರಿ ಅವ್ರಿಗೆ ಪೂರ್ತಿ ಬೆಂಬಲ ಕೊಡೋ ಕೊಡ ಕೊಡಬೇಕಂತ ನಿಶ್ಚಯ ಮಾಡಿದ್ದೆವು. ಅದಕ್ಕೆ ಆ ಒಂದು ದೃಷ್ಟಿಯೊಳಗೆ ಇವತ್ತು ಮಾನ್ಯ ಶಾಸಕರು ಈ ಡಿ ಸಿ ಸಿ ಬ್ಯಾಂಕಿಗೆ ಅಭ್ಯರ್ಥಿ ಆಗ್ಬೇಕಂತೇಳಿ ನಾನು ಕಮಿಟಿ ಸದಸ್ಯನಾಗಿ ಅವರಲ್ಲಿ ಕೇಳ್ಕೊಳ್ತಿದ್ದೇನೆ.
ನಾನು ವಿಠ್ಠಲ್ ಹಲಗೇಕರ್, ಖಾನಾಪುರ ಎಮ್ ಎಲ್ ಎ. ಈಗ ಅಕ್ಟೋಬರ್ನಲ್ಲಿ ಹತ್ತೊಂಬತ್ತು ತಾರೀಕಿಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆ, ನಡೀತಾ ಇದ್ದರೆ, ಆ ಚುನಾವಣೆಗೆ ಈಗ ಆಗಸ್ಟ್ ಮೂವತ್ತು ತಾರೀಕಿನಿಂದ ಆಚಾರ ಸಂಹಿತೆ ಚಾಲು ಆಗ್ತ ಆಗ್ತಾರೆ. ಆ ಚುನಾವಣೆಗೆ ನಾವು ಸ್ಪರ್ಧಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ನಮ್ಮ ತಾಲೂಕಿನಲ್ಲಿ ಒಂದು ಡಿ ಸಿ ಸಿ ಚುನಾವಣಾ ಸಮಿತಿ ನಿರ್ಮಾಣ ಮಾಡಿ, ಆ ಚುನಾವಣಾ ಸಮಿತಿ ಕಡೆ ಮೂರು ಅರ್ಜಿ ಕೊಟ್ಟು ಕೊಟ್ಟಿದ್ದೇನೆ. ಆ ಮೂರು ಅರ್ಜಿ ಒಂದು ಚನ್ನರಾಜ್ ಹಟ್ಟಿಹೊಳಿ ಮತ್ತು ನಾ ವಿಠ್ಠಲ್ ಹಲಗೇಕರ್ ಮತ್ತು ರಾಜು ಸಿದ್ದಾನೆ. ಆ ಮೂರು ಅರ್ಜಿನಲ್ಲಿ ನಮ್ಮ ಎಮ್ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ಅವರ ಪಕ್ಷ
ಒತ್ತ
ಕಾರಣ ಅವ್ರಿಗೆ ಹಿಂದೆ ಸರ್ಸಕ್ಕೆ ಹೇಳಿದ ಮೇಲೆ ನಾವು ಎರಡು ಕ್ಯಾಂಡಿಡೇಟ್ ರಾಜು ಸಿದ್ದಾನೆ ಅವರು ನಾ ಅಲ್ಲೇ ಕಮಿಟಿನಲ್ಲಿ ಡಿಸ್ಕಷನ್ ಆಗಿ ಈ ಚುನಾವಣೆ ಬಿಡಬಾರದು, ಆ ಪ್ರಕಾರ ನಿರ್ಣಯ ತಗೊಂಡು ಈಗ ಈ ಕಮಿಟಿ ನಮ್ಮ ಹೆಸರು ಇದು ಸೆಲೆಕ್ಟ್ ಮಾಡಿದೆ. ಆ ಪ್ರಕಾರ ನಾವು ಚುನಾವಣೆ ಮಾಡೋಕೆ ರೆಡಿ ಆಗಿದ್ದಾನೆ. ನಮಗೆ ಪೈಲ ಪೈಲಾದಿಂದ ಸೊಸೈಟಿ ಬೆಂಬಲ ಅದ ರೀ. ಬೆಂಬಲ ಆಗಿದ ಮೇಲೆ ನಾವು ಪಕ್ಕಾ ಆ ಚುನಾವಣೆಯಲ್ಲಿ ವಿನ್ ಆಗ್ತೇವೆ ಅಂತ ನಮಗೆ
ಭರವಸೆ ಭರವಸೆ
ಭರವಸೆ ಇದೆ. ಆದ ಕಾರಣ ಎಲ್ಲ ಸೊಸೈಟಿಗೆ ನಾವು ವಿನಂತಿ ಮಾಡ್ತೇವೆ, ನಮ್ಮ ತಾಲೂಕಾ ಸುಧಾರಣೆಗೆ ನಾವು ಎಮ್ ಎಲ್ ಎ ಅಂತ ನಾವು ಕೆಲಸ ಮಾಡ್ತೇವೆ. ಇದು ಸಹಕಾರ ಸಂಘದಲ್ಲಿ ಏನೇನು ಮಾಡಬೇಕು, ಡಿ ಸಿ ಸಿ ಬ್ಯಾಂಕ್ದಿಂದ ನಮ್ಮ ತಾಲೂಕಾಗೆ ನಮ್ಮ ರೈತಗೆ ಏನೇನು ಫೆಸಿಲಿಟೀಸ್ ಸಿಗ್ತಾರೆ ಆ ತರ್ಸಕ್ಕೆ ನಾವು ಪ್ರಯತ್ನ
ಮಾಡ್ತೇನೆ.
ಮಾಡ್ತೇನೆ. ಆದ ಕಾರಣ ನೀವು ಅಂದ್ರೆ ಪಿ ಕೆ ಪಿ ಎಸ್ ಎಲ್ಲ ಸಂಸ್ಥೆಗೆ ವಿನಂತಿ ಮಾಡ್ತೇವೆ, ನಮಗೆ ಹೆಚ್ಚು ಹೆಚ್ಚು ನಮ್ಮ
ಬೆಂಬಲ ಬೆಂಬಲ
ಬೆಂಬಲ ಕೊಡ್ರಿ ಅಂತ ವಿನಂತಿ.
ವಿನಂತಿ. आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.